ಸರ್ ನಮಸ್ತೆ.
ನಮಸ್ತೆ.
ನೀವು ಪಾಂಡವಪುರ ತಾಲೂಕು ರೈತಸಂಘದ ನೂತನವಾಗಿ ಅಧ್ಯಕ್ಷರಾಗಿ ಇದ್ದೀರಾ, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ಪ್ರಥಮವಾಗಿ?
ಏನಿಲ್ಲ, ರೈತಸಂಘ ಒಂದು ಗಟ್ಟಿಯಾದ ಒಂದು ಧ್ವನಿ ಆಗಬೇಕು ನೊಂದವರಿಗೆ. ಆ ನಿಟ್ಟಿನಲ್ಲಿ ಸಂಘಟನೆಯನ್ನು ಬಲಪಡಿಸುವಂಥದ್ದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ರೈತ ಪರವಾಗಿ ಹೋರಾಟಗಳನ್ನ ಮುನ್ನಡೆಸಬೇಕು ಅನ್ನೋದು ನಮ್ಮ ಇಚ್ಛಾಶಕ್ತಿ.
ಇವತ್ತಿನ ರೈತಸಂಘದ ಸ್ಥಿತಿ ಹೇಗಿದೆ, ಹಿಂದೆ ಹೇಗಿತ್ತು?
ಹಿಂದೆ ತುಂಬ ನಿಮಗೆ ಗೊತ್ತಿರುವ ಹಾಗೆ ತುಂಬ ಪ್ರಬಲವಾಗಿತ್ತು. ಆಗ ರಾಜಕೀಯದ ಹಸ್ತಕ್ಷೇಪ ಇನ್ನೂ ತಟ್ಟಿರಲಿಲ್ಲ ರೈತ ಸಂಘಕ್ಕೆ. ಅವಾಗ ಏನಿದ್ರು ಕೂಡ ರೈತ ಚಳುವಳಿಗಳ ಮೂಲಕ ರೈತರ ಸಮಸ್ಯೆಗಳನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ಈ ಒಂದು ಸಂಘಟನೆ ಆರಂಭ ಆಗಿದ್ದು ಎಲ್ರಿಗೂ ಗೊತ್ತು. ತರುವಾಯ ಈ ಒಂದು ರಾಜಕೀಯದ ಲೇಪನದ ನಂತರ ತನ್ನ ಶಕ್ತಿ ಸ್ವಲ್ಪ ಮಟ್ಟಿಗೆ ಕುಗ್ಗಿದೆ ಅಂತ ನನಗನ್ನಿಸುತ್ತೆ.
ಸರ್, ಪುಟ್ಟಣ್ಣಯ್ಯವರಿದ್ದಾಗ ರೈತಸಂಘ ಸಾಕಷ್ಟು ಬಲಿಷ್ಠವಾಗಿತ್ತು.
ಹೌದು.
ಅವರ ಮರಣದ ನಂತರ ಸ್ವಲ್ಪ ಕ್ಷೀಣಿಸಿದೆ, ಜೊತೆಗೆ ರೈತ ಸಂಘಟನೆಯಲ್ಲೂ ಸ್ವಲ್ಪ ಕಡಿಮೆ ಆಗ್ತಿದೆ ಅನ್ಸುತ್ತಾ?
ಹಾಗೇನಿಲ್ಲ, ಇವಾಗ ಪುಟ್ಟಣ್ಣಿ ಅವ್ರಿಗೆ ಅಪಾರವಾದಂಥ ಒಂದು ಅನುಭವ ಇತ್ತು. ಹಾಗಾಗಿ ಎಲ್ಲ ಸಮಸ್ಯೆಗಳನ್ನ ಗಟ್ಟಿಯಾಗಿ ಏರುಧ್ವನಿನಲ್ಲಿ ಮತ್ತು ಎಲ್ಲ ಒಂದು ಸಮಸ್ಯೆಗಳನ್ನ ಬಗೆಹರಿಸುವಂಥ ಒಂದು ತಾಕತ್ತು ಅವರಲ್ಲಿತ್ತು. ಈಗ ಈ ಒಂದು ಮುಂಚೂಣಿಯ ನಾಯಕರಾಗಿರುವಂತಹ ನಮ್ಮ ದರ್ಶನ್ ಪುಟ್ಟಣ್ಣಯ್ಯನವರಿಗೆ ಅವರಷ್ಟು ಅನುಭವ ಇಲ್ದನೇ ಇರುವಂತಹ ಒಂದು ದೃಷ್ಟಿಯಿಂದ ಅದನ್ನ ನಿಭಾಯಿಸೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂತ ಅನ್ಸುತ್ತೆ ಅಷ್ಟೇ.
ಸರ್, ರೈತ ಸಂಘಟನೆ ಮಾಡೋದ್ರಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ? ವಿಜಯಕುಮಾರ್ ಅಧ್ಯಕ್ಷ ಆದಮೇಲೆ ರೈತಸಂಘ ಈ ಕ್ಷೇತ್ರದಲ್ಲಿ ಹೇಗೆ ನೋಡಬಹುದು?
ನಾವು ನೊಂದವರ ಪರವಾಗಿ ಕೆಲಸ ಮಾಡೋದಕ್ಕೆ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀವಿ. ರಾಜಕೀಯದಕ್ಕೆ ನಮಗೆ ಎರಡನೇ ಆದ್ಯತೆ. ಒಂದು ರೈತರ ಸಮಸ್ಯೆ ಬಗೆಹರಿಬೇಕು. ಎಲ್ಲ ಸರ್ಕಾರಗಳು ಕೂಡ ನಾವು ರೈತ ಪರವಾಗಿ ಇದ್ದೀವಿ ಅಂತೇಳಿ ಬರೀ ಮಾತಿನಲ್ಲೇ ಹೇಳ್ತಾರೆ. ಈವರೆಗೆ ಇರುವಂತಹ ಯಾವುದೇ ಪಕ್ಷಗಳು ರೈತರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ. ರೈತ ಸಾಲದಿಂದ ಮುಕ್ತನಾಗಬೇಕು, ಸ್ವತಂತ್ರವಾಗಿ ಬದುಕನ್ನ ರೂಪಿಸುವಂತ ಒಂದು ಶಕ್ತಿ ಅವನು ಪಡ್ಕೋಬೇಕು. ಆ ನಿಟ್ಟಿನಲ್ಲಿ ನಾವು ಎಲ್ಲ ಸಮಸ್ಯೆಗಳನ್ನ ಮತ್ತೆ ರೈತರ ಒಂದು ಆರ್ಥಿಕ ವ್ಯವಸ್ಥೆಯನ್ನ ಸುಧಾರಿಸುವಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ.
ಸರ್, ರೈತ ಸಂಘಟನೆ ಬಣಗಳು ಒಂದಾಗಬೇಕು ಅಂತ ಅನೇಕ ಪ್ರಯತ್ನಗಳು ನಡೀತಾ ಇದೆ, ವಿಫಲಗಳಾಗ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇಲ್ಲ, ನಮ್ಮ ಸಹಮತನೂ ಕೂಡ ಇದೆ. ಏಕೀಕರಣದಲ್ಲಿ ನಮ್ಮಲ್ಲಿ ನಮ್ಮ ಇದೇನು ಆಕ್ಷೇಪ ಏನಿಲ್ಲ. ಏಕೀಕರಣ ಆಗಬೇಕು, ಆದರೆ ಒಳ್ಳೆಯವರೆಲ್ಲರೂ ಕೂಡ ಒಂದಾಗಬೇಕು. ಮತ್ತೆ ರೈತ ಸಂಘಟನೆನ ಒಗ್ಗೂಡಿಸುವಂಥ ಒಂದು ಪ್ರಯತ್ನವನ್ನ ತುಂಬಾ ಪ್ರಾಮಾಣಿಕವಾಗಿರುವಂತಹ ಒಂದು ಜನಪ್ರಿಯ ನಾಯಕರು ವಹಿಸ್ಕೊಳ್ಳುವಂಥದ್ದು ಒಳ್ಳೆಯದು ಅಂತ ನನಗನ್ಸುತ್ತೆ.
ಸರ್, ರೈತಸಂಘದ ಅಭ್ಯರ್ಥಿಗಳೇ ಶಾಸಕರಾಗಿದ್ದಾರೆ ಕ್ಷೇತ್ರದಲ್ಲಿ.
ಹೌದು.
ರೈತ ಸಂಘಕ್ಕೆ, ಸಂಘಟನೆಗೆ ಶಾಸಕರ ಕೊಡುಗೆ ಏನು?
ಶಾಸಕರು ಈಗಾಗಲೇ ಯಾರೂ ಮಾಡಿದಂತಹ ಕೆಲಸ ಕಾರ್ಯಗಳನ್ನ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ.
ಇವಾಗ ಗ್ರಾಮ ಮಟ್ಟದಲ್ಲಿ ಇಡೀ ಸರ್ಕಾರಿ ಒಂದು ವ್ಯವಸ್ಥೆಯನ್ನ ತಾಲೂಕು ಮಟ್ಟದ ಸರ್ಕಾರಿ ಅಧಿಕಾರಿಗಳನ್ನ ಕರ್ಕೊಂಡೋಗಿ ಗ್ರಾಮಗಳಲ್ಲೇ ವಾಸ್ತವ್ಯ ಮಾಡಿ ಅಲ್ಲಿನ ಸಮಸ್ಯೆಗಳನ್ನ ಅರಿತುಕೊಂಡು ಅಲ್ಲೇ ಪರಿಹರಿಸುವಂಥ ಒಂದು ವ್ಯವಸ್ಥೆಯನ್ನ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಈಗಾಗಲೇ ಒಂದು 4-5 ಪಂಚಾಯಿತಿಗಳಲ್ಲಿ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಪೂರೈಸ್ತು. ಹಾಗಾಗಿ ಈ ಥರದ ಕಾರ್ಯಕ್ರಮಗಳನ್ನ ಇದುವರೆಗೆ ಯಾರೂ ಕೂಡ ಮಾಡಿರ್ಲಿಲ್ಲ. ಮತ್ತೆ ಶಾಲಾ ಶಿಕ್ಷಣವನ್ನ ಕೂಡ ತಮ್ಮದೇ ಆದಂತಹ ದೃಷ್ಟಿನಲ್ಲಿ ನೋಡ್ತಾ ಇದ್ದಾರೆ. ಮತ್ತೆ ಇವಾಗೇನು ಅವಶ್ಯಕತೆ ಇದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನಿದೆ ಅಂತಹ ಕಾರ್ಯಕ್ರಮಗಳನ್ನು ಕೂಡ ಶಾಲಾ ಮಟ್ಟಿಗೆ ತರುವಂತ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಮತ್ತೆ ರೈತರನ್ನ ಜಾಗೃತರನ್ನಾಗಿ ಮಾಡುವಂತ ಅಭಿಯಾನಗಳನ್ನು ಕೂಡ ಪ್ರಾರಂಭ ಮಾಡಬೇಕು ಅಂತೇಳಿ ಅವರ ಉದ್ದೇಶವನ್ನ ಇಟ್ಕೊಂಡಿದ್ದಾರೆ. ಆಮೇಲೆ ಎಲ್ಲ ಸಮಸ್ಯೆಗಳನ್ನ ಆಲಿಸುವಂತ ಮತ್ತೆ ನೇರವಾಗಿ ಎಲ್ಲರ ಸಂಪರ್ಕಕ್ಕೆ ಸಿಗುವಂತ ಒಂದು ವ್ಯಕ್ತಿ ಅಂತಂದ್ರೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ.
ಸರ್, ರೈತಸಂಘ ಯಾವಾಗಲೂ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳುತ್ತೆ, ಉದ್ದೇಶ ಏನು ಸರ್?
ನಾವು ಯಾವ ಪಕ್ಷಕ್ಕೆ ಸ್ನೇಹಿತರು ಅಲ್ಲ ಅಥವಾ ವೈರಿಗಳು ಅಲ್ಲ. ನಾವು ಎಲ್ಲರೂ ಕೂಡ ಸಮಾನವಾಗಿ ನೋಡುವಂತ ಒಂದು ದೃಷ್ಟಿ ರೈತ ಸಂಘಕ್ಕೆ ಮೊದಲಿಂದನೂ ಇದೆ, ಈಗಲೂ ಕೂಡ ಇದೆ. ಈಗ ಕಾಂಗ್ರೆಸ್ ಈ ಒಂದು ನಮ್ಮ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನವರು ನಮ್ಮನ್ನ ಬೆಂಬಲಿಸಿದ್ದಾರೆ. ಯಾವುದೇ ಒಳ್ಳೆಯ ಕೆಲಸವನ್ನ ಮಾಡಿದ್ರು ಕೂಡ ನಾವು ಅದನ್ನ ಬೆಂಬಲಿಸ್ತೇವೆ. ಮತ್ತೆ ರೈತ ವಿರೋಧಿ ನೀತಿಗಳು ಅದು ಯಾವುದೇ ಪಕ್ಷವಾಗಿರಲಿ ಅದನ್ನ ವಿರೋಧಿಸುವಂತ ನಡೆಯನ್ನ ರೈತಸಂಘ ಇವತ್ತೂ ಕೂಡ ಮಾಡ್ತಾ ಇದೆ.
ಸರ್, ಬಿಜೆಪಿ ಸರ್ಕಾರ ಅಥವಾ JDS ಸರ್ಕಾರ ಇದ್ದಾಗ ರೈತಸಂಘ ದಿಢೀರಂತ ರಸ್ತೆಗಿಳಿದು ಪ್ರತಿಭಟನೆ ಮಾಡ್ತಿದ್ರು. ಆದರೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸ್ವಲ್ಪ ಕೆಲವೊಂದಕ್ಕೆ ಮಾಡ್ತಾರೆ, ಕೆಲವೊಂದಕ್ಕೆ ಮಾಡಲ್ಲ ಅನ್ನೋದು ಸಾರ್ವಜನಿಕವಾಗಿ ಒಂದಷ್ಟು ಖಂಡಿತವಾಗಿ ಮಾತಿದೆ.
ಇರಬಹುದು. ಇವಾಗ ಒಂದು ರೈತ ಸಂಘಟನೆ ಬಹಳ ಕ್ರಿಯಾತ್ಮಕವಾಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡುವಂಥದ್ದನ್ನ ನಾವು ಹಿಂದೆ ನೋಡಿದ್ವಿ. ಈ 2 ವರ್ಷಗಳಲ್ಲಿ ಸ್ವಲ್ಪ ಕ್ರಿಯಾಶೀಲತೆ ಕಡಿಮೆಯಾಗಿ ಈ ಥರದ ಚಳುವಳಿಗಳು ಅಥವಾ ಈ ಥರದ ಒಂದು ಪ್ರತಿಭಟನೆಗಳು ಆಗೋದು ಸ್ವಲ್ಪ ಕಡಿಮೆ ಆಗಿದೆ. ಇನ್ನು ಮುಂದೆ ಕ್ರಿಯಾಶೀಲವಾಗಿ ಕೆಲಸ ಮಾಡಿ, ಅದು ಯಾವುದೇ ಸರ್ಕಾರ ಇರಲಿ, ಇನ್ನು ಮುಂದೆ ನಾವು ಕ್ರಿಯಾಶೀಲರಾಗಿ ಆ ಒಂದು ಪ್ರತಿಭಟನೆಗಳನ್ನ ಹಿಂದೆ ಯಾವ ರೀತಿ ನಡ್ಕೊಂಡು ಹೋಗ್ತಾ ಇತ್ತೋ ಅದೇ ರೀತಿ ನಿಭಾಯಿಸುವಂಥ ಪ್ರಯತ್ನಗಳನ್ನ ಪ್ರಾಮಾಣಿಕವಾಗಿ ಮಾಡ್ತೀವಿ.
ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗೆ ರೈತಸಂಘ ಹೇಗೆ ಸಜ್ಜುಗೊಂಡಿದೆ? ರಾಜಕೀಯ ಒಂದು ಪ್ರಜ್ಞೆ ಈಗ ಇತ್ತೀಚೆಗೆ ಹೆಚ್ಚಾಗಿದೆ, ನಿಮ್ಮ ಪ್ರಕಾರ ಹೇಗೆ ಸಜ್ಜುಗೊಂಡಿದೆ?
ನಾವು ಸ್ವತಂತ್ರವಾಗಿ ಮತ್ತೆ ಕೆಲವು ಸಂದರ್ಭಗಳಲ್ಲಿ ಬೇರೆ ಪಕ್ಷಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಈ ಒಂದು ಚುನಾವಣೆನ ಎದುರಿಸೋದಕ್ಕೆ ನಾವು ಸಿದ್ಧರಾಗಿದ್ದೇವೆ. ನಾವು ಯಾವಾಗ್ಲೂ ಕೂಡ ನಮಗೆ ಇದೊಂದು ತೊಂದರೆನೇ ಆಗಿಲ್ಲ. ರೈತ ಶಕ್ತಿ ಎಲ್ಲ ಕ್ಷೇತ್ರಗಳಲ್ಲಿ, ಎಲ್ಲ ಭಾಗಗಳಲ್ಲಿ, ಅದು ಮೇಲುಕೋಟೆ ಹೋಬಳಿಲಾಗಿರ್ಬೋದು ಅಥವಾ ಕಸಬಾ ಹೋಬಳಿಲಾಗಿರ್ಬೋದು ಅಥವಾ ಚಿನಕುರಳಿ ಹೋಬಳಿಲಾಗಿರ್ಬೋದು, ನಾವು ಸಶಸ್ತ್ರರಾಗಿದ್ದೇವೆ. ಅದನ್ನು ಧೈರ್ಯದಿಂದ ಎದುರಿಸುವಂಥ ಶಕ್ತಿ ನಮಗಿದೆ. ಮತ್ತು ಸಂಘಟನೆಗೆ ಹೆಚ್ಚು ಒತ್ತು ಕೊಟ್ಟು ಚುನಾವಣೆಯನ್ನು ಕೂಡ ಮುಂದಿಟ್ಟು ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡೋದಕ್ಕೆ ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ.
ಸರ್, ಸರ್ಕಾರಿ ಕಚೇರಿಗಳಲ್ಲಿ ಜನಗಳು ಈಗಲೂ ಹರಿದಾಡುವಂತ ಇದೆ, ಸರ್ಕಾರಿ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಿದ್ದಾರಾ? ಈ ಬಗ್ಗೆ ರೈತಸಂಘದ ನಿರ್ಧಾರಗಳು, ನಿಲುವುಗಳು ಏನು?
ಅದು ಹಿನ್ನಡೆ ಆಗಿದೆ ಅಂತೇಳಿ ನಮಗೂ ಕೂಡ ಅನಿಸಿದೆ. ಹಾಗಾಗಿ ನಾಳೆನೂ ಕೂಡ ಒಂದು ಪ್ರತಿಭಟನೆಯನ್ನ ಇದೇ ದೃಷ್ಟಿ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಅವ್ರನ್ನೆಲ್ಲರನ್ನೂ ಕೂಡ ಎಚ್ಚರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಮತ್ತೆ ಅಧಿಕಾರಿಗಳು ಮತ್ತೆ ಒಂದು ಆಡಳಿತ ವ್ಯವಸ್ಥೆ ಮಾಡಿರುವಂತಹ ತಪ್ಪುಗಳಿಗೆ ಸಾಕಷ್ಟು ರೈತರುಗಳು ಮತ್ತೆ ಜನಸಾಮಾನ್ಯರು ಅಲ್ದಾಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಧಿಕಾರಿಗಳೇ ಮಾಡಿರುವಂತಹ ತಪ್ಪನ್ನ ಈ ಸಾರ್ವಜನಿಕರಿಂದ ಯಾವುದೇ ಶುಲ್ಕ ಪಡೆಯದೆ ಅವರೇ ಅದನ್ನ ಸರಿಪಡಿಸ್ಬೇಕು ಅನ್ನುವಂಥದ್ದನ್ನು ಕೂಡ ನಮ್ಮ ಒಂದು ನಾಳಿನ ಒಂದು ಆದ್ಯತೆ ಆಗಿದೆ.
ಸರ್, ಕೊನೆಯದಾಗಿ ರೈತಸಂಘದ ಬೇಡಿಕೆಗಳು ಏನಾಗುತ್ತೆ ರೈತರ ಪರವಾಗಿ?
ಆಡಳಿತ ಸರಾಗವಾಗಿ ಮತ್ತೆ ರೈತರ ಪರವಾಗಿ, ಸಾರ್ವಜನಿಕರ ಪರವಾಗಿ ಒಂದು ಆಡಳಿತ ವ್ಯವಸ್ಥೆ ನಿರ್ಮಾಣ ಆಗಬೇಕು. ರೈತರ ಅಲೆದಾಟ ನಿಲ್ಲಬೇಕು, ಮತ್ತೆ ರೈತರ ಒಂದು ಆರ್ಥಿಕ ಸ್ಥಿತಿಗತಿ ಮೇಲೆ ಬರಬೇಕು, ರೈತ ಸಾಲದಿಂದ ಮುಕ್ತನಾಗಬೇಕು, ಉದ್ಯೋಗಾವಕಾಶಗಳು ಹೆಚ್ಚಾಗಿ ಸಿಗಬೇಕು, ರೈತನಿಗೆ ಹೊರೆಯಾಗಿರುವಂತಹ ಒಂದು ವಿದ್ಯಾಕ್ಷೇತ್ರ ಆಗಿರ್ಬೋದು, ಶಿಕ್ಷಣ ಕ್ಷೇತ್ರ ಆಗಿರ್ಬೋದು ಅಥವಾ ಆರೋಗ್ಯ ಕ್ಷೇತ್ರ ಆಗಿರ್ಬೋದು, ಅದನ್ನ ಸಮಂಜಸವಾಗಿ ಸರ್ಕಾರನೇ ಪೂರೈಸುವಂತಹ ಒಂದು ಒತ್ತಡವನ್ನ ನಾವು ಮಾಡ್ತಾ ಇದ್ದೀವಿ, ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
Okay sir, okay sir, thank you sir. ಹೊಸದಾಗಿ ಈ ಒಂದು ನೂತನ ಅಧ್ಯಕ್ಷರಾಗಿ ಪದಗ್ರಹಣ ತಗೊಂಡಿದ್ದಾರೆ, ಅಧ್ಯಕ್ಷ ಜವಾಬ್ದಾರಿ ಚೆನ್ನಾಗಿ ನಿರ್ವಹಿಸಿ ಅಂತ ನಾವು ಬೇಡಿಸ್ತೀವಿ. ಒಳ್ಳೆಯದಾಗಲಿ, thank you.
ಧನ್ಯವಾದಗಳು ಸರ್.